ನಮ್ಮ ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ.
ನಿಮ್ಮ ಹೆಸರು?
ಇದು ಹಿಂದೆಲೆ ನಮ್ಮದು, ಮಾಲೂರು ತಾಲೂಕು.
ಯಾವ ತಾಲೂಕು?
ತೋಟ ಮಾಡ್ತಾರದಲ್ಲಿ ನೀವು?
ಸರಿ, ಇದು ಕೆಮ್ಮಡಿಗೇನಹಳ್ಳಿ ಹತ್ರ ತೋಟ ಮಾಡ್ತಾ ಇರೋದು. ಇದು ಹೊಸಕೋಟೆ ತಾಲೂಕಲ್ಲಿ ಬರುತ್ತೆ.
ಹಾ ಹಾ.
ಹೂ ಗಿಡಕ್ಕೆ ವೆಜ್ ಬೂಸ್ಟು ಸೂಪರಾಗಿ ಕೆಲಸ ಮಾಡ್ತದೆ. ಇದು ಮುಂಚೆ ಹೂವನೇ ಬಂದಿಲ್ಲ, ಏನೋ ಒಂಥರ ಕಡ್ಡಿ ಕಡ್ಡಿ ಹಂಗೆ ಇತ್ತು. ಇದು ಬಿಟ್ಮೇಲೆ ನೀವು ನೀವೇ ನೋಡ್ಬೋದು ಇದನ್ನ ಹೆಂಗೆ ಬಂದೈತೆ ಅಂತ. ಇದೆಲ್ಲ ಮೊಗ್ಗೆಲ್ಲ ಚೆನ್ನಾಗಿ.
ಅಣ್ಣ, ಈಗ ಕ್ಯಾನ್ ಬಿಟ್ಟು ಎಷ್ಟು ದಿನ ಆಗಿದೆ?
ಸರ್, ಹದಿನೈದು ದಿವಸ ಆಯಿತು.
ಹದಿನೈದು ದಿವಸ ಆಗಿದೆ. ಹದಿನೈದು ದಿವಸದಿಂದ ಗೊಬ್ಬರ ಏನೂ ಕೊಟ್ಟಿಲ್ಲ.
ಹದಿನೈದು ದಿವಸದಿಂದ ಗೊಬ್ಬರ ಏನು ಕೊಟ್ಟಿಲ್ಲ, ಕ್ಯಾನ್ ಕೊಟ್ಟಿರೋದು ಅಷ್ಟೇ,
can can ಕೊಟ್ಟಿದ್ದೀರ ಅಷ್ಟೇ. ಇದು ಈ ಕ್ಯಾನ್ ಕೊಟ್ಟ ಮೇಲೆ ನೀವು ಗೊಬ್ಬರ ಗಿಬ್ಬರ ಹದಿನೈದು ದಿವಸದಿಂದ ಏನೂ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ
ಈಗ ಪ್ರೊಡಕ್ಷನ್ ನಿಮ್ಗೆ ಯಾವ ತರ ಅನ್ಸ್ತಾ ಇದೆ ಇದು ಬಿಟ್ಟ ಮೇಲೆ?
ಸರ್. ಹದಿನೈದು ದಿವ್ಸಕ್ಕೆ ಮುಂಚೆ ತೋಟ ನೋಡಿದ್ರೆ ಏನೋ ಒಂಥರ ಬೇಗಲ್ ಬೇಗಲ್ಗೆ ಹಂಗೆ ಇತ್ತು.
ಹಾ ಹಾ
ಈ ಕ್ಯಾನ್ ಕೊಟ್ಟ ಮೇಲೆ ಸ್ವಲ್ಪ ಪಿಕಪ್ ಆಗಿದೆ. ನೀವೇ ನೋಡ್ಬೋದು, ನಿಮಗೆ ಕಾಣಿಸ್ತದೆ.
ಇದೆ. ಹಾ,
ಮುಂಚೆ ಮುಂಚೆ ಹೆಂಗ್ ಕೊಡ್ತಾ ಇದ್ರ?
ಹೂವು ಎಲ್ಲಾನು ಮುಂಚೆ ಎಲ್ಲಾನು ಈ ಕೆಮಿಕಲ್ ಕೊಡ್ತಾ ಇದ್ದೆ, ಎಲ್ಲ ಗೊಬ್ಬರಗಳು ಇಂಗ್ಲೀಷ್ ಮೆಡಿಸನ್ ಕೊಡ್ತಾ ಇದ್ದಿದ್ದು.
ಕೆಮಿಕಲ್ ಕೊಡ್ತೀವಿ.
ಬಟ್ can ಕೆಲಸ ಮಾಡಿದೆ. ಕ್ಯಾನ್ ಕೆಲಸ ಮಾಡಿರೋದು ನಿಮ್ಗೆ ನಾನು ಹೇಳೋದಕ್ಕಿಂತ ನಿಮ್ಗೆ ಚೆನ್ನಾಗಿ ಇಲ್ಲೇ ಕಾಣಿಸ್ತದೆ.
ಅಲ್ಲ, ನಿಮ್ಗೆ ಇಷ್ಟ್- ನಿಮ್ಗೆ ಹೇಗಿದೆ ಇಷ್ಟ ಆಯ್ತು?
ನನ್ ನನ್ಗೆ ಇಷ್ಟ ಆಯಿತು, ನನ್ಗೆ ಇಷ್ಟ ಆಯಿತು. ಅದನ್ನ ನಿಂಕಾನೆ ಮತ್ತೊಂದು ಸರಿ ನನ್ಗೆ ಬೇಕು ಅಂತಾನೆ ಇವ್ರನ್ನ ಕರ್ಸ್ಕೊಂಡು ಈ ಕ್ಯಾನ್ ಮತ್ತೆ ತಗೊಂಡಿದ್ದೀನಿ ನಾನು.
ರೈತರಿಗೆ ಏನ್ ಹೇಳ್ತೀರಿ?
ನನ್ಗೆ ಇಷ್ಟ ಆಗಿದ್ದಕ್ಕೆ.
ಅಲ್ಲ, ರೈತರಿಗೆ ನೀವೇನು ಹೇಳಿ ಹೇಳ್ಕೊಡ್ತೀರಿ?
ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಚೆನ್ನಾಗೈತೆ, ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು, ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು.
ಅಲ್ಲ, ಡ್ರಿಪ್ ಗೊಬ್ಬರಗಳು ಈಗ ಡ್ರಿಪ್ ಗೊಬ್ಬರ ಜಾಸ್ತಿ ಕೊಡ್ತಾರೆ. ಹ್ಮ್
ಯಾಕಂದ್ರೆ ನೋಡ್ಬೋದು, ಈಗ ಕೊಟ್ಮೇಲೆ ಹದಿನೈದು ದಿವಸ ಆದ್ಮೇಲೆ
ಹ್ಮ್
ಸ್ವಲ್ಪ ಫೋನ್
ಮೊಗ್ಗೆಲ್ಲನೂ ಚೆನ್ನಾಗಿ ಇದಾಗಿದೆ,
ಸ್ವಲ್ಪ ತೋಟ ತೋರಿಸಿ ಸರ್.
ಮೊಗ್ಗೆಲ್ಲ ಚೆನ್ನಾಗಿ ಇದಾಗಿದೆ, ಎಲ್ಲ ಈಗ ಇದು ಬರ್ತಾ ಇದೆ
ನೋಡಿ ನೋಡಿ,
ನೋಡಿ, ಎಷ್ಟು ಬೇಕಾದ್ರೂ ಬಂದಿದೆ ಮೊಗ್ಗು ಬರೋದ್ರಾಗ ಏನು ಸಂಶಯನೇ ಇಲ್ಲ.
ನಿಮ್ಗೆ ಯಾರು ತಂದು ಕೊಡ್ತಾರಣ್ಣ ಕ್ಯಾನ್ ಎಲ್ಲ ಇಲ್ಲಿ?
ಸರ್, ರಾಜು ಅವರೊಂದು ರಾಜು ಅಂದ್ಬಿಟ್ಟು ಕರ್ಕೊಂಬಂದು, ಹಾಂ,
ಇದೆಯಲ್ಲ ನಿಮ್ಗೆ ಈ ಕಡೆ ಯಾರು ಕೊಡ್ತಾರೆ ಈ ಕಡೆ?
ಹೊಸಕೋಟೆಯಿಂದ ರಾಜು ಅಂತ ಬರ್ತಾರೆ, ಅವರೇ ಕೊಡೋದು ಇದನ್ನು.
ಹಂಗೆ ಹಂಗೆ.
ನಿಮ್ಗೆ ಬೇಕು ಅಂದರೆ ನಂಬರ್ ಕೊಡ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಮತ್ತೆ ತರಿಸ್ಕೊಂಬೋದು. ಅವ್ರ ಹತ್ರ ತೋಟದ ಹತ್ರನೇ ಬರ್ತಾರೆ, ಬಂದು ಕೊಟ್ಬಿಟ್ಟು ಹೋಗ್ತಾರೆ.
ಹ್ಮ್.